ಇತಿಹಾಸದಲ್ಲಿ ಒಂದು ಸೌಹಾರ್ದದ ಒಂದು ವಾತಾವರಣ ಏರ್ಪಟ್ಟಿದೆ. ಜೊತೆಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಸೂಚನೆ ಮೇರೆಗೆ ನಮ್ಮ ಮಠಕ್ಕೂ ಉತ್ತರಾದಿ ಮಠಕ್ಕೂ ಇರುವಂತಹ ವಿಚಾರಗಳ ವಿವಾದ ಕುರಿತು ಸಾಮರಸ್ಯದ ಪರಿಷ್ಕಾರಕ್ಕೆ ಇವತ್ತು ಮಾತುಕತೆ ನಡೆದಿದೆ. ಅದು ಕ್ರಮಕ್ರಮವಾಗಿ ಆದಷ್ಟು ಬೇಗ ಒಳ್ಳೆಯ ರೀತಿಯಲ್ಲಿ ಪರಿಹಾರವಾಗಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡತ್ತೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೀವಿ.
ಹರಿವಾಯು ಗುರುಗಳ ವಿಶೇಷ ಅನುಗ್ರಹದಿಂದ ಉತ್ತರಾದಿ ಮಠ ಹಾಗೂ ರಾಘವೇಂದ್ರ ಮಠದ ನಡುವಿನ ಅನೇಕ ದಿನಗಳ ವ್ಯಾಜ್ಯಕ್ಕೆ ಒಂದು ಪರಿಷ್ಕಾರವನ್ನು ಮಾಡಿ ಒಳ್ಳೆಯ ರೀತಿಯಿಂದ ಎಲ್ಲರೂ ಒಟ್ಟಾಗಿ ಇರುವ ರೀತಿಯಲ್ಲಿ ಸಮಸ್ಯೆಯ ಪರಿಷ್ಕಾರದ ದಾರಿಯಲ್ಲಿ ವಿಶೇಷವಾದ ಪ್ರಯತ್ನ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಅಡಿಯಲ್ಲಿ ನಡೀತಾ ಇದೆ. ಆದಷ್ಟು ಬೇಗ ಶೀಘ್ರದಲ್ಲಿ ದೇವರ ಗುರುಗಳ ಕೃಪೆಯಿಂದ ಈ ಸಮಸ್ಯೆ ಬಗೆಹರಿದು ಎಲ್ಲರೂ ಸಂತೋಷವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಇರುವಂತಹ ಕಾಲ ಬರಲಿದೆ. ನಾವಿಬ್ಬರೂ ಕೂಡ ವಿಶೇಷವಾಗಿ ಈ ದಿಶೆಯಲ್ಲಿ ಅತ್ಯಂತ ಪ್ರಯತ್ನವನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಪ್ರಾಮಾಣಿಕವಾದ ಪ್ರಯತ್ನಕ್ಕೆ ದೇವರು ಯಶಸ್ಸು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ನಾವಿಬ್ಬರು ಅದೇ ಬಾಂಧವ್ಯವನ್ನು ಉಳಿಸ್ಕೊಂಡು ಬರ್ತೀವಿ. ಆಯ್ತು ಸರ್, ಆಯ್ತು. ಬಂದೆ ಒಂದು ವಿಚಾರ. ರಾಯರ ವಸ್ತ್ರ
ಬನ್ನಿ, ಅವ್ರು ಬನ್ನಿ.
ರಾಯರ ವಸ್ತ್ರ ಮಂತ್ರಾಕ್ಷತೆ ಇಲ್ಲೆಲ್ಲ ಇರ್ತಲ್ಲ, ಮಂತ್ರಾಕ್ಷತೆ ಇದೆಯಲ್ಲ, ಮಂತ್ರಾಲಯಕ್ಕೆ ಬರಬೇಕು. ನಾವು ಖಂಡಿತವಾಗಿಯೂ ಅಭಿಮಾನದಿಂದ ಕರೀತೇವೆ.
ಪೂರ್ವಾಶ್ ಪೂರ್ವಾಶ್ರಮದಲ್ಲಿ ನೀವೇ ಕರ್ಕೊಂಡು ಬಂದು
ಪೂರ್ವಾಶ್ರಮದಲ್ಲಿ ನಾವೇ ನಿಮ್ಮನ್ನ ಡ್ರೈವಿಂಗ್ನಲ್ಲಿ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ವಿ.
ಎರಡು ಸಲ ಒಂದು ಸಲ ಬಹಳ ಚೆನ್ನಾಗಿ ಪರಿಚಯ.
ಆಚಾರ ಆರಾಮಿದಾರ? ಆಚಾರ ಆರಾಮಿದಾರ? ಗೊತ್ತಲ್ಲ ಆಚಾರ. ಹಿರಿಯಾಚಾರರು ಬರಬೇಕಾಗಿತ್ತು, ಅವರು ಸ್ವಲ್ಪ ಕಾಲು ನೋವಿಂದ ಬರಲಿಲ್ಲ.
ಟ್ರಾವೆಲಿಂಗ್ ಕಷ್ಟ.
ತಾವು ಒಪ್ಪಿದಲ್ಲಿ ಒಂದು ತಾವು ಸುಮ್ಮನೆ ಜಸ್ಟ್ ಆಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ, ನಿಮೇ ಫೋನಲ್ಲಿ
ಏ ಮಾಮೂಲು ಹತ್ರ ಮಾತಾಡ್ತೀನಿ.
ಸುಮ್ಮನೆ ಸ್ಪೀಕರ್ ಇಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವರು ಅವರು ಸಂತೋಷ ಪಡ್ತಾರೆ. ಗೊತ್ತಲ್ಲ ಆಚಾರ ನಾವು ಮಾಡ್ತೀವಿ, ವಿಡಿಯೋ ಮಾಡಿಬಿಡಿ ಅಷ್ಟೇ, ಒಂದೇ ಸೆಕೆಂಡ್.
ಅಲ್ಲಿ ಕಳೆದು
ಪೂರ್ವಾಶ್ರಮದಲ್ಲಿ ನಾವೇ ನಿಮ್ಮನ್ನ ಡ್ರೈವಿಂಗ್ ನಲ್ಲಿ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ವಿ.
ಎರಡು ಸಲ.
ಆಚಾರ ಆರಾಮಿದಾರ?
ಬಹಳ ಚೆನ್ನಾಗಿ ಪರಿಚಯ.
ಆಚಾರ ಆರಾಮಿದಾರ? ಗೊತ್ತಲ್ಲ ಆಚಾರ. ಹಿರಿಯಾಚಾರರು ಬರಬೇಕಾಗಿತ್ತು, ಅವರು ಸ್ವಲ್ಪ ಕಾಲು ನೋವಿಂದ ಬರಲಿಲ್ಲ. ತಾವು ಒಪ್ಪಿದಲ್ಲಿ ಒಂದು ಜಸ್ಟ್ ಆಗಿತ್ತು ಅಂತ ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ, ನಿಮೇ ಫೋನಲ್ಲಿ
ಮಾಮೂಲು ಹತ್ರ ಮಾತಾಡ್ತೀನಿ.
ಸುಮ್ಮನೆ ಸ್ಪೀಕರ್ ಇಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವರು ಅವರು ಸಂತೋಷ ಪಡ್ತಾರೆ. ಗೊತ್ತಲ್ಲ ಆಚಾರ ನಾವು ಮಾಡ್ತೀವಿ, ವಿಡಿಯೋ ಮಾಡ್ತೀವಿ. ಒಂದೇ ಒಂದೇ ನಿಮಿಷ ಸ್ಪೀಕರ್ ಇಟ್ಬಿಡಿ, ಎರಡೇ ಮಾತಾಡಲಿ ಅಷ್ಟೇ, ಇನ್ನೇನು.